ನಮಸ್ಕಾರ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Siddapura five eight one three double five insta ಮತ್ತು ಎಫ್ ಬಿ ಪೇಜ್. ವೀಕ್ಷಕರೇ, ಉತ್ತರ ಕನ್ನಡ ಜಿಲ್ಲೆ ಸಿದ್ದಾಪುರ ತಾಲೂಕಿನಲ್ಲಿ ಹಂಗರಖಂಡ ಎಂಬ ಗ್ರಾಮದಲ್ಲಿ ಒಂದು ಬಾವಿ ಇದೆ. ಈ ಬಾವಿ ವರ್ಷದ ಮುನ್ನೂರ ಅರವತ್ತೈದು ದಿನಗಳ ಕಾಲ ನೀರಿರ್ತದೆ. ನೀವು ನೋಡ್ತಾ ಇದ್ದೀರಾ, ಈ ಬಾವಿ ಎಷ್ಟು ಐದರಿಂದ ಆರು ಅಡಿ ಅಷ್ಟೇ ಇದೆ. ನೆಲ ಕೂಡ ಕಾಣಿಸ್ತಾ ಇದೆ ನಿಮಗೆ. ಅದು ಯಾವುದೇ ಸಮಯದಲ್ಲಿ ಹೋಗ್ರಿ, ನೀರು ಮಾತ್ರ ಇಷ್ಟೇ ಇರುತ್ತೆ. ಇದನ್ನು ಪ್ರತಿನಿತ್ಯ ಕುಡಿಲಿಕ್ಕೆ ಕೂಡ ಬಳಸ್ತಾರೆ. ಆದರೂ ಕೂಡ ನೀರು ಯಾವುದೇ ಕಾರಣಕ್ಕೂ ಬತ್ತೋದಿಲ್ಲ. ನೋಡ್ತಾ ಇದ್ದೀರಾ, ಗಡಗಡೆ ಹಗ್ಗ ಕೂಡ ಅಲ್ಲಿದೆ. ಇದ್ರ ಪಕ್ಕದಲ್ಲಿ ಒಂದು ಕೆರೆ ಕೂಡ ಇದೆ. ಹಂಗರಖಂಡ ಗ್ರಾಮದಲ್ಲಿ ನಾಗಚೌಡೇಶ್ವರಿ ದೇವಸ್ಥಾನ ಇದೆ. ಆ ದೇವಸ್ಥಾನದ ಪಕ್ಕದಲ್ಲಿ ಈ ಬಾವಿ ಇದೆ. ವೀರಯೋಧ ಸಂದೀಪ್ ನಾಯ್ಕ್ ಅವರ ಊರು ಕೂಡ ಹಂಗರಖಂಡ. ಇದಿರೋದು ಸಿದ್ದಾಪುರದಿಂದ ಸಿರ್ಸಿ ಹೋಗುವ ಮಧ್ಯದಲ್ಲಿ ತ್ಯಾಗ್ಲಿ ಎಂಬ ಊರಿದೆ. ಆ ಊರಿನ ಮಧ್ಯದಲ್ಲಿ ಹಂಗರಖಂಡ ಮತ್ತು ಬಾಳೆಕಾಯಿ ಅಂತ ಬೋರ್ಡ್ ಇದೆ. ಕೇವಲ ಮೇ ಮುಖ್ಯ ರಸ್ತೆಯಿಂದ ಒಂದೂವರೆ ಕಿಲೋಮೀಟರ್ ಅಷ್ಟೆ.